Shriman Maharshi Vyaasa Stuti. ನಮ್ಮ ನುಡಿಗಳನ್ನು ಅರ್ಥಪೂರ್ಣ ಹಾಗೂ ಸತ್ವಯುತವನ್ನಾಗಿ ಅನುಗ್ರಹಿಸುವ ಸ್ತೋತ್ರ ಮಂಜರಿ. ವಾಕ್ಸಂಬಂಧ ಏನೇ ದೋಷಗಳಿದ್ದರೂ ಇದರ ನಿವಾರಣೆಗಾಗಿ ಶ್ರೀ ವಾದಿರಾಜರು ರಚಿಸಿರುವ ಶ್ರೀ ವ್ಯಾಸಸ್ತುತಿಯ ಪಠಣ ವಾಕ್ಸಿದ್ಧಿಗೆ ಉತ್ಕೃಷ್ಟ ಮಂತ್ರ ಎಂದು ಅಪರೋಕ್ಷ ಜ್ಞಾನಿಗಳು ಈ ಮಂತ್ರವನ್ನು ವಿಶೇಷವಾಗಿ ಕೊಂಡಾಡಿದ್ದಾರೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಶಂ ವಿಚಿತ್ರಕವಿತಾರಸಪೂರಿತಾಂಶಂ ಶ್ರೀಶಂಕರೂರಗಖಗೇಂದ್ರಹೃತ್ಪದ್ಮವಾಸಂ ಆಶಂಕಮಾನಸಜನತೃಪ್ತಿಕರೋಕ್ತಿಹಾಸಂ ವ್ಯಾಸಂ ನತೋಸ್ಮಿ ಹರಿಲೋಪಲಸನ್ನಿಕಾಶಂ. ವೇದಾಂತಸೂತ್ರಪವನೋದ್ಧೃತಂ ಪಂಚವೇದ ಮೋದಾಂಶತೋಷಿತಸುರರ್ಷಿನರಾದಿಭೇದ ಯೋದಾಂಬುಜಾಲತಸ್ಥಿತಾಂ ಸರಸೀಮಗಾಧಾಂ ಶ್ರೀದಾಂ ಶ್ರಿತೋಸ್ಮಿ ಶುಕತಾತಪದಾಮಖೇದಾಂ. ದ್ವೈಪಾಯನೋ ಜಯತಿ ಯನ್ನಿಜಶಕ್ತಿದೀಪಃ ಪಾಪಾಭಿವರ್ಧಿತಕುವಾದಿತಸತಾಪಃ ಪಾಪಾಖ್ಯದುರ್ಭಗದಶಾಕೃತತೀವ್ರಕೋಪಃ ಪಾಪಾದ್ಭುತೌಷಧಿರಗೇಶನಾಂಶರೂಪ. ಇಂದ್ರಾದಿದೈವತಹೃದಾಖ್ಯಚಕೋರಚಂದ್ರ ಮಂದಾಂಶುಕಲ್ಪಭುಜಜ್ವಲಿತಪುಷ್ಪವೃಂದ ವೃಂದಾರಕಾಂಘ್ರಫಲತಾ ಗುಣರತ್ನಸಾಂದ್ರೋ ಮಂದಾಯ ಮೇ ಫಲತು ಕೃಷ್ಣತರುಫಲಂ ಮಾತಾ ಹಿತೇವ ಪರಿರಕ್ಷಿತಯೇನ ಗೀತಾ ಗೀತಾಗ್ರ್ಯ ಭಾರತ ಪುರಾಣಕೃತಾ ವಿಗೀತಾ. ವಾತಾಂಶು ಮಧ್ವವರದ ಸೈರೋ ಮಮೈತಾಂ ಖ್ಯಾತಾ ಪರಾಶರಸುತೋ ವಿದಧಾತು ಧಾತಾ. ಪಾರಂಭವಾಕ್ಯಜಲದೈರ್ಭುವನೈಕಸಾರಂ ಸ್ವೈರಂ ಕೃತೋರ್ವಿದ ವೇದಪಥಃ ಪ್ರಚಾರಂ ಆರಿಂಜತಾಮರಜನಂ ಸುಖಶಿಕ್ಷರೀರಂ ಧೀರಂ ಸ್ಮರಾಮಿ ಹೃದಿ ಸತ್ಯವತಿ ಕುಮಾರಂ. ಆವಾಶ್ರಿತಂ ಯಮನುಸತ್ಯ ಭಜಂತಿ ದೇವಾ ಸೇವಾರತಾಶ್ಚ ಮುನಯಃ ಕವಯೋ ನೃದೇವ. ಯೋ ವಾಸುದೇವೋ ಪುರಸ್ಯ ಮಹಾನುವಾಂ ಶ್ರೀ ಶ್ರೀಬಾದರಾಯಣ ಹರೇರ್ನ ಗೃಣಿತತ್ತು ಕೋ ವಾ.
ಜ್ಞಾನಂ ಪ್ರದೇಹಿ ಭವದಾಗವಾರ್ಧದೀನಂ ಶ್ರೀನಂದಸೂನುಪದಭಕ್ತಿನದೀನಿದಾನಂ ಆನಂದತೀರ್ಥವರದೋಚ್ಚ ಮಹಾಧ್ವನೀನಂ ದೀನಂ ವದಯರ್ಧಿಪತೇ ಕುರು ಮಾಮಮಾನಂ. ವಾಸಿಷ್ಠವಂಶತಿಲಕಸ್ಯ ಹರೇರ್ಮನೋಜ್ಞಂ ದೋಷೌಘಖಂಡನ ವಿಶಾರದಮುಸ್ತಕಸ್ಯ ದಾಸಾಃ ಪಠಂತನುದಿನಂ ಭುವಿ ವಾದಿರಾಜ ಧೀಸಂಭವಃ ಪರಿಭವೋ ನ ದಿಶಾಂಶು ತೇಷಾಂ. ಧೀಸಂಭವಃ ಪರಿಭವೋ ನ ದಿಶಾಂಶು ತೇಷಾಂ. ಇತಿ ಶ್ರೀ ವಾದಿರಾಜಪೂಜ್ಯಚರಣವಿರಚಿತಾ ಶ್ರೀ Maharshi Vyaasa Stuti ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು. ವೇದವ್ಯಾಸ ಮಹರ್ಷಿಗಳು. ಭಗವಾನ್ ವೇದವ್ಯಾಸ ದೇವರು ಸಾಕ್ಷಾತ್ ನಾರಾಯಣನ ಅವತಾರರಾಗಿದ್ದರೆಂದು ಹೇಳಲಾಗಿದೆ. ವ್ಯಾಸರ ತಂದೆಯ ಹೆಸರು ಪರಾಶರ ಋಷಿಗಳು, ತಾಯಿ ಹೆಸರು ಸತ್ಯವತಿ ಎಂದಿತ್ತು. ಇವರು ಪ್ರಕಟವಾಗುತ್ತಲೇ ತಂದೆ ತಾಯಿಯರಲ್ಲಿ ತಪಸ್ಸಿಗಾಗಿ ಕಾಡಿಗೆ ಹೋಗಲು ಅಪ್ಪಣೆ ಬೇಡಿದರು. ತಾಯಿ ಸತ್ಯವತಿ ಇವರನ್ನು ತಡೆಯಲು ಪ್ರಯತ್ನಿಸಿದಳು. ಆದರೆ ಕೊನೆಗೆ ಅಮ್ಮ, ನೀನು ಸ್ಮರಿಸಿದಾಗ ನಿನ್ನ ಬಳಿ ಬರುವೆನೆಂದು ಮಾತು ಕೊಟ್ಟಾಗ ತಪಸ್ಸಿಗೆ ಹೋಗಲು ಅನುಮತಿ ಕೊಟ್ಟಳು ಎಂದು ತಿಳಿಯುತ್ತದೆ. ಯಮುನೆಯ ತೀರದಲ್ಲಿ ಹುಟ್ಟಿದ್ದರಿಂದ ವ್ಯಾಸರಿಗೆ ಕೃಷ್ಣ ದ್ವೈಪಾಯನರೆಂದು, ಬದರಿವನದಲ್ಲಿ ತಪಸ್ಸು ಮಾಡಿದ್ದರಿಂದ ಬಾದರಾಯಣ ವ್ಯಾಸರೆಂದು ಹೆಸರಾಯಿತು. ಇವರಿಗೆ ಸಮಸ್ತ ಸಾಂಗವೇದಗಳ, ಪುರಾಣಗಳ ಇತಿಹಾಸ ಮತ್ತು ಪರಮಾತ್ಮ ತತ್ವಗಳ ಜ್ಞಾನವು ತಾನಾಗಿಯೇ ಪ್ರಾಪ್ತವಾಗಿತ್ತು. ಮನುಷ್ಯರ ಆಯುಷ್ಯು ಇನ್ನೂ ಮುಂದೆ ಕ್ಷೀಣಿಸುವುದೆಂದು ತಿಳಿದು ಇವರು ವೇದವನ್ನು ವಿಭಾಗವನ್ನಾಗಿ ಮಾಡಿದರು. ಇದರಿಂದ ವೇದವ್ಯಾಸರೆಂದು ಹೆಸರಿನಿಂದ ಪ್ರಸಿದ್ಧರಾದರು. ವೇದಾಂತ ದರ್ಶನದೊಂದಿಗೆ ಅನಾದಿ ಪುರಾಣವೂ ಲುಪ್ತವಾಗುವುದನ್ನು ನೋಡಿ ಭಗವಾನ್ ಕೃಷ್ಣ ದ್ವೈಪಾಯನರು 18 ಪುರಾಣಗಳನ್ನು ರಚಿಸಿದರು. ಇವರಿಂದ ರಚಿತವಾದ ಮಹಾಭಾರತವನ್ನು ಪಂಚಮ ವೇದವೆಂದು ಹೇಳಲಾಗುತ್ತದೆ. ಶ್ರೀಮದ್ ಭಾಗವತದ ರೂಪದಲ್ಲಿ ಭಕ್ತಿಯ ಸಾರ ಸರ್ವಸ್ವವನ್ನು ಇವರು ಎಲ್ಲ ಜನರಿಗೆ ಸುಲಭವಾಗಿಸಿದರು ಮತ್ತು ಬ್ರಹ್ಮಸೂತ್ರರ ರೂಪದಲ್ಲಿ ತತ್ವಜ್ಞಾನದ ಅನುಪಮ ಗ್ರಂಥರತ್ನವನ್ನು ಕರುಣಿಸಿದ್ದಾರೆ. ಶುದ್ಧಾತ್ಮರಾದ ವೇದವ್ಯಾಸರು ವಿಪತ್ತಿನಲ್ಲಿ ಸಿಲುಕಿದ ಪಾಂಡವರಿಗೆ ಆಗಾಗ ಪೂರ್ಣ ಸಹಾಯ ಮಾಡುತ್ತಾ ಇದ್ದರು. ಇವರು ಸಂಜಯನಿಗೆ ದಿವ್ಯದೃಷ್ಟಿಯನ್ನು ಕರುಣಿಸಿದ್ದರು. ಆದ್ದರಿಂದಲೇ ಸಂಜಯನು ಮಹಾಭಾರತ ಸಂಗ್ರಾಮವನ್ನು ಪ್ರತ್ಯಕ್ಷ ನೋಡುವುದರ ಜೊತೆಗೆ ಶ್ರೀಕೃಷ್ಣನ ಮುಖಾರವಿಂದದಿಂದ ಹೊರಟ ಶ್ರೀಮದ್ ಭಗವದ್ಗೀತೆಯನ್ನು ಶ್ರವಣಿಸಿದ್ದನು.
ಮಹರ್ಷಿ ವೇದವ್ಯಾಸರ ಶಕ್ತಿಯು ಅಲೌಕಿಕ. ಒಮ್ಮೆ ಇವರು ಧೃತರಾಷ್ಟ್ರ ಮತ್ತು ಗಾಂಧಾರಿಯನ್ನು ಭೇಟಿಯಾಗಲು ವನಕ್ಕೆ ಹೋದಾಗ ಪರಿವಾರ ಸಹಿತ ಯುಧಿಷ್ಠಿರನು ಅಲ್ಲಿಗೆ ಬಂದಿದ್ದನು. ಧೃತರಾಷ್ಟ್ರನು ಪುತ್ರ ಶೋಕದಿಂದ ಅತ್ಯಂತ ವ್ಯಾಕುಲನಾಗಿದ್ದನು. ಅವನು ಶ್ರೀ ವೇದವ್ಯಾಸರಲ್ಲಿ ಸತ್ತು ಹೋಗಿರುವ ತನ್ನ ಮಕ್ಕಳನ್ನು ಸ್ವಜನರನ್ನು ನೋಡಬೇಕೆಂಬ ಇಚ್ಛೆಯನ್ನು ಪ್ರಕಟಿಸಿದನು. ಮಹರ್ಷಿ ವೇದವ್ಯಾಸರ ಅಪ್ಪಣೆಯಂತೆ ಧೃತರಾಷ್ಟ್ರರೇ ಮುಂತಾದವರು ಗಂಗಾ ತೀರಕ್ಕೆ ಹೋದರು. ವ್ಯಾಸರು ಗಂಗಾ ನದಿಯಲ್ಲಿ ಪ್ರವೇಶಿಸಿದರು. ದಿವಂಗತ ಯೋಧರನ್ನು ಕರೆದರು. ನೀರಿನಿಂದ ಯುದ್ಧಕಾಲದಲ್ಲಿ ಇದ್ದಂತೆ ಕೋಲಾಹಲವು ಕೇಳಿಬರತೊಡಗಿತು. ನೋಡ ನೋಡುತ್ತಲೇ ಭೀಷ್ಮ ಮತ್ತು ದ್ರೋಣರೊಂದಿಗೆ ಎರಡೂ ಪಕ್ಷಗಳ ವೀರರು ಕಾಣಿಸಿಕೊಂಡರು. ಎಲ್ಲರ ವೇಷಭೂಷಣಗಳು ಹಾಗೂ ವಾಹನಾದಿಗಳು ಹಿಂದಿನಂತೆಯೇ ಇತ್ತು. ಎಲ್ಲರೂ ಈರ್ಷ್ಯಾದ್ವೇಷದಿಂದ ಶೂನ್ಯರಾಗಿ ದಿವ್ಯ ದೇಹಧಾರಿಗಳಾಗಿದ್ದರು. ಅವರೆಲ್ಲರೂ ರಾತ್ರಿಯಲ್ಲಿ ತಮ್ಮ ಹಿಂದಿನ ಸಂಬಂಧಿಗಳೊಂದಿಗೆ ಭೇಟಿಯಾಗಿ ಸೂರ್ಯೋದಯದ ಮೊದಲೇ ಭಾಗೀರಥಿ ನದಿಯಲ್ಲಿ ಪ್ರವೇಶಿಸಿ ತಮ್ಮ ದಿವ್ಯ ಲೋಕಗಳಿಗೆ ಹೊರಟು ಹೋದರು. ಭಗವಾನ್ ವ್ಯಾಸರ ಈ ಚಮತ್ಕಾರಿಕ ಪ್ರಭಾವವನ್ನು ನೋಡಿ ಯುಧಿಷ್ಠಿರಾದಿಗಳು ಆಶ್ಚರ್ಯಚಕಿತರಾದರು. ಭಗವಾನ್ ವ್ಯಾಸರು ಎಂದೂ ಕೂಡ ಅಮರರಾಗಿದ್ದಾರೆ ಎಂದು ಧೃತರಾಷ್ಟ್ರರು ಹೇಳುತ್ತಾರೆ. ಆಗಾಗ ಪ್ರಕಟರಾಗಿ ಅಧಿಕಾರ ಪುರುಷರಿಗೆ ದರ್ಶನ ಕೊಟ್ಟು ಕೃತಾರ್ಥರನ್ನಾಗಿಸಿದ್ದಾರೆ. ಭಗವಾನ್ ಆದಿಶಂಕರಾಚಾರ್ಯರಿಗೆ, ಮಂಡನ ಮಿಶ್ರರಿಗೆ, ಶ್ರೀಮನ್ ಮಧ್ವಾಚಾರ್ಯರಿಗೆ ಇವರ ದರ್ಶನವಾಗಿತ್ತು ಎಂದು ತಿಳಿದು ಬರುತ್ತದೆ. ಮನುಷ್ಯ ಜಾತಿಯ ಮೇಲೆ ಭಗವಾನ್ ವೇದವ್ಯಾಸರ ಅನಂತ ಉಪಕಾರವಿದೆ. ಸಮಸ್ತ ಜಗತ್ತು ಅವರಿಗೆ ಕೃತಜ್ಞವಾಗಿದೆ. ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಎಂಬ ಉಕ್ತಿ ತ್ರಿಕಾಲ ಸತ್ಯವಾಗಿದೆ. ಸರ್ವೇ ಜನಾ ಸುಖಿನೋ ಭವಂತು.